ನಮಸ್ಕಾರ ಸ್ನೇಹಿತರೆ, ಗ್ರಾಮೀಣ ಭಾಗದೊಳಗೆ ಹತ್ತೊಂಬತ್ತರಿಂದ ನಲವತ್ತೈದು ವರ್ಷಿನ ವಯಸ್ಸಿನವರು ಏನಾದರೂ ತಾವು ಸ್ವಂತ ಉದ್ಯೋಗ ಮಾಡಬೇಕಾಗಿತ್ತಂದ್ರೆ ಬಿ ಪಿ ಎಲ್ ಕಾರ್ಡ್ ಇರಬೇಕು, ಇಲ್ಲ ಅಂತ್ಯೋದಯ ಕಾರ್ಡ್ ಇರಬೇಕು. ಇವೆರಡೂ ಇಲ್ಲ ಅಂತಂದ್ರೆ ಪಂಚಾಯತಿ ಒಳಗೆ ಸಿಗ್ತಕ್ಕಂಥ ಜಾಬ್ಕಾರ್ಡ್ ಸಿಗ್ತದಲ್ಲ, ಅದುರೇ ಇದ್ದರೂ ಸಹಿತ ತಮಗೆ ಒಂದು ಸುವರ್ಣ ಅವಕಾಶ ಒದಗಿ ಬಂದದ. ಎಲ್ಲಿಪ್ಪ ಅಂತಂದ್ರೆ roodashet ಸಂಸ್ಥೆ ಅಂಥೇಳಿ ಜಮಖಂಡಿ ಬಾಗಲಕೋಟೆ ಬೈಪಾಸ್ ಏನದಲ್ಲ, ಅಲ್ಲಿ ಹೊಸದು ಕಾಂಗ್ರೆಸ್ ಆಫೀಸ್ ಆಗ್ಯದ, ಅದ್ರ ಹಿಂದ್ಗಡೆನೆ roodashet ಸಂಸ್ಥೆ ಅಂತದ. ಆ roodashet ಸಂಸ್ಥೆದೊಳಗೆ ತಮಗೆ ಫ್ರೀಯಾಗಿ ತಮಗೆ ಯಾವುದು ಇಂಟ್ರೆಸ್ಟ್ ಅದಲ್ಲ, ಆ ಇಂಟ್ರೆಸ್ಟ್ ಇದ್ದಂತಹ ಕೆಲಸಕ್ಕೆ ನೀವು ಯಾವ ರೀತಿ ಅರ್ಹರಿದ್ದೀರಿ ಅಂತ ನೋಡಿಕೊಂಡು ತಮಗೆ ಫ್ರೀಯಾಗಿ ಟ್ರೈನಿಂಗ್ ಕೊಡ್ತಾರೆ. ಒಂದೊಂದು ಟ್ರೈನಿಂಗ್ ಒಂಬತ್ತು ದಿವಸ, ಆರು ದಿವಸ, ಏಳು ದಿವಸ, ಹದಿನೈದು ದಿವಸ, ಒಂದು ತಿಂಗಳು ಹಿಂಗಿರ್ತಾವೆ. ಅದಕ್ಕೆ ತಮಗೆ ಡೇಟ್ ಪ್ರಕಾರ ಹೇಳ್ಬೇಕಂತಂದ್ರೆ ಕುರಿ ಮತ್ತು ಮೇಕೆ ಸಾಕಾಣಿಕೆ ಅದ್ರದ್ದು ಹತ್ತು ದಿವ್ಸದಿಂದ ಇರ್ತದೆ, ಅದು ಈಗ ಮುಗ್ದದ. ಬ್ಯೂಟಿ ಪಾರ್ಲರ್ ತರಬೇತಿ ಹನ್ನೆರಡನೇ ತಾರೀಕಿನಿಂದ ಸ್ಟಾರ್ಟ್ ಆಗ್ತದೆ. ಹನ್ನೆರಡರಿಂದ ಹನ್ನೊಂದು ಹತ್ತಕ್ಕೆ, ಅಂದ್ರೆ ಈ ತಿಂಗಳ ಹನ್ನೆರಡನೇ ತಾರೀಕಿನಿಂದ ಮುಂದಿನ ತಿಂಗಳ ಹನ್ನೊಂದನೇ ತಾರೀಕಿನ ತನಕ ಅವ್ರಿಗೆ ಒಂದು ತಿಂಗಳ ತರಬೇತಿ ಇರ್ತದೆ. ಕಂಪ್ಯೂಟ್ರ್ ಅಕೌಂಟಿಂಗ್ ಏನಾದ್ರು ಕೆಲಸ ಕಲಿಬೇಕಾಗಿತ್ತಂದ್ರೆ ಈ ತಿಂಗಳ ಹದಿನೇಳನೇ ತಾರೀಕಿನಿಂದ ಮುಂದಿನ ತಿಂಗಳ ಹದಿನಾರನೇ ತಾರೀಕಿನ ತನಕ. ಹೈನುಗಾರಿಕೆ ಮತ್ತು ಎರೆಹುಳ ಗೊಬ್ಬರ ಒಂದು ತಯಾರಿಕಾ ಘಟಕವನ್ನು ಯಾವ ರೀತಿ ಮಾಡಬೇಕು ಅನ್ನೋದು ನೀವು ಕಲಿಬೇಕಾಗಿತ್ತಂದ್ರೆ ಈ ತಿಂಗಳ ಹತ್ತೊಂಬತ್ತನೇ ತಾರೀಕಿನಿಂದ ಮುಂದಿನ ತಿಂಗಳು ಇಪ್ಪತ್ತೆಂಟನೇ ತಾರೀಕಿನ ತನಕ ಅದು ಅದ. ಅದು ಹತ್ತು ದಿವಸ. ಮತ್ತು ಮೀನುಗಾರರಿಗೆ ಒಳನಾಡ ಮೀನು ಮತ್ತು ಸಾಕಾಣಿಕೆ ತರಬೇತಿ, ಅಂದ್ರೆ ಮೀನು ಸಾಕಾಣಿಕೆ ಮಾಡ್ಬೇಕಂದ್ರೂ ಸಹಿತ ಒಂದು ತರಬೇತಿ ಇರ್ತದೆ. ಅದು ಮುಂದಿನ ತಿಂಗಳ ಒಂದನೇ ತಾರೀಕಿನಿಂದ ಹತ್ತನೇ ತಾರೀಕಿನ ತನಕ, ಅದು ಒಂದು ಹತ್ತು ದಿವಸ. ಮೋಟಾರ್ ರಿವೈಂಡಿಂಗ್ ಮಾಡೋದಿರ್ತದೆ, ಮತ್ತು ಅದನ್ನು ಮೋಟ್ರ ರಿವೈಂಡಿಂಗ್ ಮಾಡೋದು ಮತ್ತು ಪಂಪ್ಸೆಟ್ ನಿರ್ವಹಣೆ ಮಾಡೋದು, ಇದು ಮೂವತ್ತು ದಿವ್ಸಿನ ಟ್ರೈನಿಂಗ್ ಇರ್ತದೆ. ಮುಂದಿನ ತಿಂಗಳ ಹದಿನೈದನೇ ತಾರೀಕಿನಿಂದ ಹದಿಮೂರನೇ ತಾರೀಕಿನ ತನಕ, ಮುಂದೆ ಹದಿಮೂರು ಹನ್ನೆರಡು, ಮುಂದಿನ ತಿಂಗಳ ಹದಿನೈದನೇ ತಾರೀಕಿನಿಂದ ಹದಿಮೂರು ಹನ್ನೊಂದನೇ ತಾರೀಕಿನ ತನಕ ಮೋಟ್ರ್ ರಿವೈಂಡಿಂಗ್ ಮಾಡೋದು ಮತ್ತು ಪಂಪ್ಸೆಟ್ ನಿರ್ವಹಣೆ ಮಾಡೋದು. ವಿಶೇಷವಾಗಿ ಮಹಿಳೆಯರಿಗೆ ಟೇಲರಿಂಗ್ ತರಬೇತಿ ಪಡಿತ ಯಾರಿಗೆ ಇಂಟ್ರೆಸ್ಟ್ ಇರ್ತದೆ ಮೂವತ್ತು ದಿವಸ ಈ ಟೇಲರಿಂಗ್ ತರಬೇತಿ ಇರ್ತದೆ. ಮುಂದಿನ ತಿಂಗಳ ಹದಿನೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹದಿನಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ತನಕ ಇದು ಟ್ರೈನಿಂಗ್ ಕೊಡ್ತಾರೆ. ಇವೆಲ್ಲ ಉಚಿತವಾಗಿ ಕೊಡ್ತಾರೆ. ಮತ್ತು ಮತ್ತೊಂದು ಸರ್ತಿ ಇದು ಎರೆಹುಳದ್ದು ಹೈನುಗಾರಿಕೆದ್ದು ಮಾಡಿ ಮತ್ತೊಂದು ಸರ್ತಿ ಮತ್ತೆ ಕಲಿಬೇಕಾಗಿತ್ತಂದ್ರೆ ಅದು ಇಪ್ಪತ್ತೊಂದನೇ ತಾರೀಕು ಮುಂದಿನ ತಿಂಗಳ ಹತ್ತನೇ ತಾರೀಕಿನಿಂದ ಮೂವತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ತನಕ ಮತ್ತು ರೀ ಟ್ರೈನಿಂಗ್ ಅದ. ಕಂಪ್ಯೂಟರ್ ಅಕೌಂಟಿಂಗ್ ಮಾಡೋದು ಮುಂದಿನ ತಿಂಗಳು ಐದು ಹನ್ನೊಂದನೇ ತಾರೀಕಿಲಿಂದ ನಾಲ್ಕು ಹನ್ನೆರಡನೇ ತಾರೀಕಿನ ತನಕ ಮತ್ತು ಎರಡನೇದು ಚಾಲು ಆಗ್ತದೆ. ಇನ್ನು ಮೋಟ್ರ್ ಸೈಕಲ್ ರಿಪೇರಿ ಮಾಡೋದು ಕಲಿಬೇಕಾಗಿತ್ತಂದ್ರೆ ಐದು ಹನ್ನೊಂದು ಎರಡು ಸಾವಿರ ಇಪ್ಪತ್ತ್ನಾಲ್ಕರಿಂದ ನಾಲ್ಕು ಹನ್ನೆರಡು ಎರಡು ಸಾವಿರ ಇಪ್ಪತ್ತ್ನಾಲ್ಕರ ತನಕ ಅದ ಟೈಮ್. ಮತ್ತು ಮಹಿಳೆಯರಿಗೆ ಟೇಲರಿಂಗ್ ತರಬೇತಿ ಮಾಡ್ಬೇಕಂದ್ರೆ ಮುಂದಿನ ತಿಂಗಳು ಹನ್ನೊಂದನೇ ತಿಂಗಳದಾಗ ಸಹಿತ ಇಪ್ಪತ್ತಾರನೇ ತಾರೀಕಿಲಿಂದ ಸ್ಟಾರ್ಟ್ ಆಗ್ತದೆ. ಸಿ ಸಿ ಟಿ ವಿ ಮತ್ತು ಸ್ಟೈಲ್ನೆಸ್ ಮತ್ತು ರಿಪೇರಿ ಮಾಡುವಂಥದ್ದು ಏನ್ರಿ ನೀವು ಕಲಿಬೇಕಾಗಿತ್ತಂದ್ರೆ ಹನ್ನೆರಡನೇ ತಿಂಗಳೊಳಗೆ ಮೂರನೇ ತಾರೀಕಿಲಿಂದ ಹನ್ನೆರಡು ಹನ್ನೆರಡು ಎರಡು ಸಾವಿರ ಇಪ್ಪತ್ತ್ನಾಲ್ಕರ ತನಕ ಅದು ಟ್ರೈನಿಂಗ್ ಇರ್ತದೆ, ಹದಿಮೂರು ದಿವಸ. ಗೊಂಬೆ ಗಿಂಬೆ ಏನ್ರಿ ತಯಾರು ಮಾಡೋರು ಇದ್ರಿ ಅಂತಂದ್ರೆ ಅದು ಹದಿಮೂರು ದಿವಸ ಟ್ರೈನಿಂಗ್ ಅದ. ಐದು ಹನ್ನೆರಡು ಎರಡು ಸಾವಿರ ಇಪ್ಪತ್ತ್ನಾಲ್ಕರಿಂದ ಹದಿನೇಳು ಹನ್ನೆರಡು ಎರಡು ಸಾವಿರ ಇಪ್ಪತ್ತ್ನಾಲ್ಕರ ತನಕ ಅದ. ಮತ್ತು ಕುರಿ ಮತ್ತು ಮೇಕೆ ಸಾಕಾಣಿಕೆ ಮಾಡೋರು ಇದ್ರೆ ಹತ್ತು ದಿವಸ ಟ್ರೈನಿಂಗ್ ಅದ. ಹನ್ನೆರಡನೇ ತಿಂಗಳದಾಗ ಐದನೇ ತಾರೀಕಿಲಿಂದ ಸ್ಟಾರ್ಟ್ ಆಗ್ತದೆ, ಹದಿನಾಲ್ಕು ಹನ್ನೆರಡು ಎರಡು ಸಾವಿರ ಇಪ್ಪತ್ತ್ನಾಲ್ಕರ ತನಕ ಮುಗೀತದೆ. ಇನ್ನು ಮನೆಗೆ ಅಂದ್ ಕುಂತು ಎಂಬ್ರಾಯ್ಡ್ರಿ ಮಾಡ್ತಿರ್ತಾರೆ, ಹ್ಯಾಂಡ್ ಎಂಬ್ರಾಯ್ಡ್ರಿ, ಕೈ ಕಸೂತಿ ಮತ್ತು ಫ್ಯಾಬ್ರಿಕ್ಸ್ ಪೇಂಟಿಂಗ್ ಮಾಡೋದಿರ್ತದೆ. ಇದು ಮೂವತ್ತು ದಿವಸ ಟ್ರೈನಿಂಗ್ ಅದ. ಇಪ್ಪತ್ತಾರನೇ ತಾರೀಕಿನಿಂದ ಇಪ್ಪತ್ತಾರು ಹನ್ನೆರಡನೇ ತಾರೀಕು ಇಪ್ಪತ್ತ್ನಾಲ್ಕು ಒಂದು ಎರಡು ಸಾವಿರ ಇಪ್ಪತ್ತೈದರ ತನಕ ಇದು ಮೂವತ್ತು ದಿವಸದಿಂದ ಟ್ರೈನಿಂಗ್ ಅದ. ಇನ್ನು ಮೊಬೈಲ್ ಫೋನ್ ರಿಪೇರಿ ಮಾಡೋರು ಇದ್ರಿ ಅಂತಂದ್ರೆ ಮೊಬೈಲ್ ಫೋನ್ ರಿಪೇರಿ ನೀವು ಕಲಿಬೇಕಾಯ್ತಂದ್ರೆ ಇದು ಮೂವತ್ತು ದಿವಸದ ಟ್ರೈನಿಂಗ್ ಅದ. ಮುಂದಿನ ಹೊಸ ವರ್ಷ ಒಂದನೇ ತಾರೀಕಿನಿಂದ ಚಾಲು ಆಗ್ತದೆ. ಮೂವತ್ತು ಒಂದು ಎರಡು ಸಾವಿರ ಇಪ್ಪತ್ತೈದರ ತನಕ ಇದು ಒಂದು ತಿಂಗಳು ಟ್ರೈನಿಂಗ್ ಇರ್ತದೆ. ಮತ್ತು ಇದು ಯಾವುದು ಹತ್ತು ರೂಪಾಯಿ ಕೊಡುವಂಗಿಲ್ಲ, ಎಲ್ಲ ಉಚಿತವಾಗಿ ಟ್ರೈನಿಂಗ್ ಕೊಡ್ತಾರೆ. ಮತ್ತು ಉಚಿತವಾಗಿ ವಸತಿ ಯೋಜನೆ ಅದ. ಮತ್ತು ಪುರುಷರಿಗೆ ಮತ್ತು ಮಹಿಳೆಯರಿಗೆ ಪ್ರತ್ಯೇಕವಾದಂಥ ವಸತಿ ಯೋಜನೆ ಅದ. ಕೌಶಲ್ಯ ತರಬೇತಿ ಜೊತೆಗೆ ಉದ್ಯಮಶೀಲತಾ ಅಭಿವೃದ್ಧಿ ಮತ್ತು ತರಬೇತಿ, ಸಮಯ ನಿರ್ವಹಣೆ, ವ್ಯಕ್ತಿತ್ವ ವಿಕಸನ, ಸಂವಹನ ಕೌಶಲ್ಯ, ಮಾರುಕಟ್ಟೆ ನಿರ್ವಹಣೆ ಯಾವ ರೀತಿ ಮಾಡಬೇಕು, ಬ್ಯಾಂಕ್ ವ್ಯವಹಾರ ಯಾವ ರೀತಿ ಮಾಡಬೇಕು, ವಿವಿಧ ಸಾಲ ಸೌಲಭ್ಯಗಳ ಮಾಹಿತಿ ಯಾವ ರೀತಿ ನಿಮಗೆ ಗೊತ್ತಿರಬೇಕು. roodashet ಸಂಸ್ಥೆ ಏನದಲ್ಲ ಹಾಗೂ ಇದರ ಕೇಂದ್ರ ಸರ್ಕಾರದ ಪ್ರಮಾಣ ಪತ್ರ ತಮಗೆ ಸಿಗುತ್ತದೆ. ಇವೆಲ್ಲ ಉದ್ಯೋಗ ಮಾಡೋದ್ರಿಂದ ತಮಗೆ ಸಾಲ ಕೊಡ್ಬೇಕಂದ್ರೂ ಸಹಿತ ಈ ಒಂದು ಇವ್ರದ್ದು ಈ ಸಂಸ್ಥೆದ್ದು ಪ್ರಮಾಣ ಪತ್ರ ಇದ್ದರೆ ತಮಗೆ ನೇರ ಸಾಲ ಸಿಗ್ತದೆ. ಇವನ ಸಾಲವನ್ನು ಪಡ್ಕೊಂಡು ತಾವು ಸ್ವಂತ ಉದ್ಯೋಗ ಮಾಡೋರಿದ್ರೆ, ಆಸಕ್ತಿ ಇದ್ರೆ ಈ ನಂಬರ್ಗೆ ಕಾಲ್ ಮಾಡಿರಿ.
ಒಂದನೇ number nine seven three nine five double one nine one four, ಎರಡನೇ number nine seven three one zero six five six three two, seven four eight three nine eight seven eight two four, nine four eight double zero seven double eight two nine ಮತ್ತು ಇನ್ನೊಂದು number nine eight four five four nine zero three two three. ಇದು ಇನ್ನೊಂದು ಸರ್ತಿ ಅಡ್ರೆಸ್ ಹೇಳ್ತೀನಿ. ಜಮಖಂಡಿ ರೋಡ್, ಜಮಖಂಡಿದಿಂದ ಬಾಗಲಕೋಟೆ ಹೋಗೋ ರೋಡ, ಹೊಸ ಕಾಂಗ್ರೆಸ್ ಆಫೀಸ್ ಹಿಂದಿನ ಮಗ್ಲೆ roodashet ಸಂಸ್ಥೆ ಅದ. ತಾವು ಒಂದು ಸರ್ತಿ ಭೇಟಿಯಾಗ್ರಿ. ಯಾರಿಗೆ ಅಪೇಕ್ಷೆ ಅದ ಇದನ್ನು ಮಾಡ್ಬೇಕಂತೇಳಿ, ಸ್ವಂತ ಉದ್ಯೋಗ ಮಾಡ್ಬೇಕಂತೇಳಿ ಯಾರಿಗೆ ಅಪೇಕ್ಷೆ ಅದಲ್ಲ, ಹೆಣ್ಣಾಗಲಿ ಗಂಡಾಗಲಿ, ಹತ್ತೊಂಬತ್ತರಿಂದ ನಲವತ್ತೈದು, ಹತ್ತೊಂಬತ್ತರಿಂದ ಸಾರಿ ಹತ್ತೊಂಬತ್ತರಿಂದ ನಲವತ್ತೈದು ವಯಸ್ಸಿನ ಒಳಗಡೆ ಯಾರು ಇದಿರಲ್ಲ, ಆ roodashet ಸಂಸ್ಥೆಗೆ ಹೋಗಿ ಭೇಟಿಯಾಗ್ರಿ. ತಾವೆಲ್ಲರೂ ಅದರ ಲಾಭವನ್ನು ಪಡ್ಕೊಂಡು ತಾವು ಒಂದು ತಮ್ಮ ಕಾಲ ಮೇಲೆ ನಿಂತ್ಕೊಳ್ಳುವಂಥ ಕೆಲಸ ಮಾಡಿರಿ ಅಂಥೇಳಿ ಈ ಒಂದು ಮಾಹಿತಿ ತಮಗೆ ಇಷ್ಟ ಆಗ್ಯದ ಅಂತ ತಿಳ್ಕೊಂಡು ಮತ್ತೆ ಮುಂದಿನ ಮಾಹಿತಿಯೊಂದಿಗೆ ತಮಗೆ ಭೇಟಿ ಆಗ್ತೇನೆ. ನಮಸ್ಕಾರ.